Hi, welcome to my channel Ramya Vlogs Kannada. ಇವತ್ತಿನ video ಪಾನಿಪುರಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪಾನಿನೂ ಕೂಡ ಹೇಗೆ ಮಾಡೋದು ಅಂತ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಶೇರ್ ಮಾಡಿ. ಬೇರೆ ಕಡೆ ಎಲ್ಲ ಪಾನಿಪುರಿ ಕೊಡ್ಸೋದ್ಕಿಂತ ನಮ್ಮ ಮನೆಯಲ್ಲೇ ನಾವೇ ಪಾನಿಪುರಿ ಕೊಡಿಸಿದ್ರೆ ಮಕ್ಕಳು ಇಷ್ಟಪಟ್ಟು ಚೆನ್ನಾಗಿ ತಿಂತವೆ. ನಾನು ಮಾಡಿದ್ದೀನಿ ನೋಡಿ, ಈ ಥರ ಮಾಡಿಕೊಟ್ರೆ. ಆಲೂಗೆಡ್ಡೆ ಇಲ್ದೇ ಪಾನಿಪುರಿ ಮಾಡಿದ್ದೀನಿ ನಾನು. ಆಲೂಗೆಡ್ಡೆ ಹಾಕಲ್ಲ, ಅದರಿಂದ ಆಲೂಗೆಡ್ಡೆ ಸ್ಕಿಪ್ ಮಾಡಿದ್ದೀನಿ. ಇವಾಗ ಬೇಕಾ ಪಾನಿ ಬೇಕಾಗಿರೋ ಐಟಮ್ ನೋಡಿ, ಅರ್ಧ ಇಂಚು ಶುಂಠಿ ತಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಮತ್ತು ಕುದಿನ ಕುದಿನ ಬೇಕು ಇದಕ್ಕೆ, ಕುದಿನ ಹಾಕಿದಷ್ಟು ಒಳ್ಳೆಯದು. ಮತ್ತು ಜಾರ್ ತೊಗೊಂಡಿದ್ದೀನಿ, ಜಾರಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಪುದೀನ ಅದು ಅಷ್ಟನ್ನು ಹಾಕ್ಕೊಂಡು, ಮತ್ತು ಜೀರಿಗೆ ಸ್ವಲ್ಪ ಜೀರಿಗೆ ತೊಗೋಬೇಕು. ನಾವು ಜೀರಿಗೆ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಟೇಸ್ಟು ಪಾನಿ ಇರುತ್ತೆ. ಜೀರಿಗೆ ಹಾಕಿದ್ರೆ ಪಾನಿ ಸೂಪರಾಗಿ ಮಾತ್ರ ಜೀರಿಗೆ ಸ್ಮೆಲ್ ಥರ ಘಮ ಘಮ ಅಂತ ಇರುತ್ತೆ. ಮತ್ತು ಪುದೀನನೂ ಕೂಡ ಹಾಕಿರ್ತೀವಿ ಅಲ್ವಾ, ಅದರಿಂದ ಚೆನ್ನಾಗಿರುತ್ತೆ ನೋಡಿ. ಇವಾಗ ರುಬ್ಕೊಂಡಿದ್ದೀನಿ, ಸಣ್ಣಕ್ಕೆ ರುಬ್ಕೋಬೇಕು ಇದನ್ನು. ಚೆನ್ನಾಗಿದೆ ನೋಡಿ. ಇವಾಗ ಅದಕ್ಕೆ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಪಾನಿ ಸಿಂಪಲಾಗಿ ಮನೆಯಲ್ಲೇ ತಯಾರಿಸಿದ್ರೆ ಚೆನ್ನಾಗಿ ಟೇಸ್ಟು ಕೂಡ ಇರುತ್ತೆ. ಹೊರ್ಗಡೆ ಟೇಸ್ಟಿಂಗ್ ಪೌಡ್ರೆಲ್ಲ ಹಾಕಿರ್ತಾರೆ, ಅದಕ್ಕಿಂತ ಮನೆಯಲ್ಲೇ ತಯಾರಿಸ್ಬೋದು. ನಾನು ಒಂದು ಸ್ವಲ್ಪ ಹುಣ್ಸೆಹಣ್ಣು ನೆನೆಯೋಕ್ಕಿಟ್ಟಿದ್ದೆ, ಅದನ್ನು ಸ್ವಲ್ಪ ನೀರು ಥರ ಮಾಡ್ಕೊಂಡಿದ್ದೀನಿ. ಆ ಹುಣ್ಸೆಹಣ್ಣು ರಸ ಹಾಕೋತಾ ಇದ್ದೀನಿ ನೋಡಿ. ಹುಣ್ಸೆಹಣ್ಣು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ನಾನು ಇಲ್ಲಿ ಹುಳಿ ಕಮ್ಮಿ ಮಾಡಿದ್ದೀನಿ, ಅದರಿಂದ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಹುಣ್ಸೆಹಣ್ಣ. ನಾನು ಕಪ್ಪು ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಈಗಿನ ಹೊಸ ಹುಣ್ಸೆಹಣ್ಣು ಕೂಡ ಹಾಕೋಬೋದು, ಅದರಲ್ಲಿ ಹುಳಿ ಟೇಸ್ಟ್ ಜಾಸ್ತಿ ಇರಲ್ಲ, ಅದಕ್ಕೆ ಕಪ್ಪು ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಗಟ್ಟಿ ಇದೆ ನೋಡಿ, ಈ ಗಟ್ಟಿ ಇರೋದಕ್ಕೆ ನಾವು ಎಷ್ಟು ನೀರು ಬೇಕು ಅಷ್ಟು ತೆಳ್ಳಗೆ ಮಾಡ್ಕೋಬೇಕು ಇದನ್ನು. ಅದರಿಂದ ನಾನು ಒಂದು ಬೌಲ್ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಮೀಡಿಯಮ್ಮಾಗಿ ಬಂದಿದೆ ಪಾನಿ. ನಿಮಗೆ ಇನ್ನೂ ಕೂಡ ನೀರು ಹಾಕೋಬೇಕು ಅಂದರೆ ಹಾಕೋಬೋದು. ನಾನು ಒಂದು ಸ್ವಲ್ಪ ಒಂದು ಬೌಲ್ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇಷ್ಟು ಬರಬೇಕು ಪಾನಿಗೆ. ನೋಡೋಕ್ಕೂ ಪಾನಿ ಥರನೇ ಕಾಣಿಸುತ್ತೆ. ಅವರು ತೆಳ್ಳಗೆ ಮಾಡಿರ್ತಾರೆ, ನಾವು ಬೇಕಾದರೆ ತೆಳ್ಳಗೂ ಕೂಡ ಮಾಡ್ಕೋಬೋದು, ಒಂದು ಮೀಡಿಯಮ್ ಗಟ್ಟಿನೂ ಕೂಡ ಮಾಡ್ಕೋಬೋದು. ನಾನು ಒಂದು ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ ಪಾನಿನ. ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರೀನ್ ಕಲರು. ಇವಾಗ ಪಾನಿಪುರಿಗೆ ಬೇಕಾಗಿರೋ ಐಟಮ್ ನೋಡಿ, ಈರುಳ್ಳಿ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ, ಮತ್ತು ಜಾಮೂನ್ ಟೊಮೊಟೊ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಹುಳಿ ಟೊಮೊಟೊನೇ ಹಾಕೋಬೋದು. ನಾನು ಜಾಮೂನ್ ಟೊಮೊಟೊ ಇಲ್ಲಿ ಎರಡು ಜಾಮೂನ್ ಟೊಮೊಟೊ ಉಪಯೋಗಿಸಿದ್ದೀನಿ. ಮತ್ತು ಹಸಿ ಬಟಾಣಿ, ಇದಕ್ಕೆ ವೈಟ್ ಬಟಾಣಿ ಹಾಕ್ತಾರೆ, ಮತ್ತು ಹಸಿರು ಬಟಾಣಿನೂ ಕೂಡ ಹಾಕ್ತಾರೆ. ನಾನು ಹಸಿ ಬಟಾಣಿನ ಅದನ್ನು ಬೇಯಿಸಿಟ್ಕೊಂಡು ಹಸಿ ಬಟಾಣಿನೇ ಹಾಕಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಹಸಿ ಬಟಾಣಿದು.
ಅಲ್ಲಿ ವೈಟ್ ಬಟಾಣಿ ಉಪಯೋಗಿಸ್ತಾರೆ. ನಾನು ಆ ಥರ ಮನೇಲಿ ಮಾಡೋದಲ್ವ, ಸುಮ್ಮನೆ ತಂದು ಇಟ್ಕೊಳ್ಳೋದು ವೇಸ್ಟ್ ಆಗುತ್ತೆ. ಅದು ಯಾವತ್ತೋ ಒಂದಿನ ಮಕ್ ಮಕ್ಕಳುಗಳು ಕೇಳಿದ್ರು ಮಾತ್ರ ಮಾಡೋದು. ಅದರಿಂದ ಹಸಿ ಬಟಾಣಿನೇ ಉಪಯೋಗಿಸ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಟೊಮೊಟೊ ಮತ್ತು ಮೂರನ್ನೂ ಕೂಡ ಹಾಕೋಬೋದು. ನೀವು ಎಷ್ಟು ಅಳತೆಯಲ್ಲಿ ಮಾಡ್ತೀರಾ, ನಿಮ್ಮ ಮನೆ ಎಷ್ಟು ಜನ ಇರ್ತಾರೆ ಅಷ್ಟು ಮೀಡಿಯಮಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಮೂರು ಜನಕ್ಕೆ ಆಗೋಷ್ಟು ಮಾಡ್ಕೋತಾಯಿದ್ದೀನಿ. ಸಾಕು ಅನಿಸುತ್ತೆ. ಆದರೆ ಬೇರೆ ಕಡೆ ಇದಕ್ಕೆ ಸುಮಾರು ಒಂದು ಐನೂರು ಮುನ್ನೂರು ರೂಪಾಯಿ ದುಡ್ಡು ತಗೋತಾರೆ. ಹೊರ್ಗಡೆ ಆದರೆ ಆರು ಪುರಿ ತಗೋತಾರೆ. ಆರು ಪುರಿಗೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಡ್ತಾರೆ. ಮನೆಯಲ್ಲೇ ಒಂದು ಪ್ಯಾಕೆಟ್ ಪುರಿ ತೊಗೊಬಂದು ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ಮಕ್ಕಳುಗಳು ತುಂಬ ಇಷ್ಟಪಟ್ಟು ತಿಂತವೆ. ಮತ್ತು ಶೇಂಗಾ ತೊಗೊಂಡಿದ್ದೀನಿ ನೋಡಿ, ಸಣ್ಣ ಮಿಕ್ಚರು ಅದನ್ನು ಅರ್ಧ ಕಪ್ ತೊಗೊಂಡಿದ್ದೀನಿ. ಶೇಂಗಾ ಹಾಕೋದ್ರಲ್ಲಿ ತುಂಬ ಟೇಸ್ಟ್ ಇರುತ್ತೆ. ಮತ್ತು ಬೂಂದಿ ಖಾರನೂ ಕೂಡ ಉಪಯೋಗಿಸ್ಕೋಬೋದು. ನಾನು ಸ್ವಲ್ಪ ಬೂಂದಿ ಖಾರನೂ ಕೂಡ ಹಾಕಿದ್ದೀನಿ ನೋಡಿ. ಈ ಥರ ಪುರಿನ ಮಧ್ಯದಲ್ಲಿ ಒಡೆದ್ಬಿಟ್ಟು ಅದಕ್ಕೆ ಹಾಕ್ಕೊಳ್ಳೋದು. ನೀವು ಒಂದಿನ ಈ ಥರ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದಕ್ಕೆ ನಾನು ಶೇಂಗಾ ಹಾಕೋತಾಯಿದ್ದೀನಿ. ಶೇಂಗಾ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಪ್ಯಾಕೆಟ್ ಪುರಿಗೆ ಮೂವತ್ತು ರೂಪಾಯಿ ತೊಗೋತಾರೆ. ಆದರೆ ಬೇರೆ ಕಡೆ ನಾವು ಪಾನಿಪುರಿ ತಿನ್ನೋಕೆ ಹೋಗ್ತೀವಲ್ಲ, ಅವರು ಆರು ಪುರಿಗೆ ಅರವತ್ತು ರೂಪಾಯಿ ತೊಗೋತಾರೆ. ನಾವು ಇದು ಮೂವತ್ತು ರೂಪಾಯಿ ಕೊಟ್ಟು ಪ್ಯಾಕೆಟ್ ತಂದಿರ್ತೀವಲ್ಲ, ಅದರಲ್ಲೇ ಇರುತ್ತೆ ಒಂದು ಅರವತ್ತು ಎಪ್ಪತ್ತು ಪುರಿ ಇರುತ್ತೆ. ಅರವತ್ತು ಎಪ್ಪತ್ತು ಪುರೀಲಿ ನಾವು ಈ ಥರ ಮನೇಲಿ ಮಾಡಿಕೊಟ್ರೆ ಮಕ್ಕಳು ಟೇಸ್ಟು ಚೆನ್ನಾಗಿರುತ್ತೆ. ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತೇವೆ ನೋಡಿ. ತೋರಿಸ್ತಾ ಇದ್ದೀನಿ ಒಂದು ಪುರಿಗೆ ಅದನ್ನು ಹಾಕ್ಕೊಂಡು ಮತ್ತು ಪಾನಿನೂ ಕೂಡ ಬಿಟ್ಟಿದ್ದೀನಿ. ಈ ಥರ ಮಾಡಿಕೊಂಡು ತಿಂದರೆ ಬೇಕು ಅನಿಸುತ್ತೆ ಇನ್ನೂ ಕೂಡ. ನೋಡಿ, ರೆಡಿಯಾಗಿ ಮಕ್ಕಳುಗಳಿಗೆ ಒಂದು ಪ್ಲೇಟ್ಗೆ ಹಾಕಿದ್ದೀನಿ. ಪಾನಿನೂ ಕೂಡ ಗ್ರೀನ್ ಕಲರು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಹೊರ್ಗಡೆ ತಂದು ತಿಂತಾ ಇದ್ದೀವಿ ಅನ್ನೋ ಥರನೇ ಕಾಣಿಸ್ತಾ ಇದೆ. ಮನೇಲಿ ಮಾಡಿದ್ದೀವಿ ಅಂತ ಕಾಣಿಸ್ತಾನೆ ಇಲ್ಲ ಪಾನಿಪುರಿ. ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಮಕ್ಕಳುಗಳಿಗೆ ಮನೆಯಲ್ಲಿ ಮಾಡಿಕೊಡಿ ಸ್ನ್ಯಾಕ್ಸು, ಸಂಜೆ ಟೈಮ್ ಸ್ನ್ಯಾಕ್ಸು ಮನೆಯಲ್ಲೇ ತಿನ್ಬೋದು, ಹೊರ್ಗಡೆ ಹೋಗಿ ತಿನ್ನೋದಕ್ಕಿಂತ. ಸಿಂಪಲ್ಲಾಗಿ ಪಾನಿಪುರಿ ಮಾಡೋದು ಹೇಗೆ ಅಂತ ತೋರಿಸ್ದೆ. ಸಿಂಪಲಾಗಿ ಮನೆಯಲ್ಲಿರೋ ಐಟಮ್ನೇ ಬಳಸ್ಕೊಂಡು ಪಾನಿಪುರಿ ಮಾಡೋದು ಹೇಗೆ ಅಂತ ತೋರಿಸ್ದೆ. ಟೇಸ್ಟು ಕೂಡ ಹಾಗೇ ಇರುತ್ತೆ. ನೀವು ಕೂಡ ಒಂದು ಸಲ ಮನೆಯಲ್ಲಿ ಪ್ರಯತ್ನಪಟ್ಟು ಮಕ್ಕಳುಗಳಿಗೆ ಮಾಡಿಕೊಡಿ. ಹೊರಗಡೆ ಪಾನಿಪುರಿಗಿಂತ ಮನೆಯಲ್ಲೇ ಮಾಡಿ ಅಮ್ಮ ಅಂತ ಕೇಳ್ತಾರೆ. ಟೇಸ್ಟು ಹಾಗೇ ಇರುತ್ತೆ, ಚೆನ್ನಾಗಿರುತ್ತೆ. ಪಾನಿನೂ ಕೂಡ ಸಖತ್ತಾಗಿದೆ. ಮತ್ತು ಹುಣಸೆಹಣ್ಣು ಹಾಕಿದ್ದೀವಲ್ಲ, ಅದರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್.